ನಡು ರಸ್ತೆನಲ್ಲಿ ನಿಂತಿದ್ದೀನಿ, ಪೆಟ್ರೋಲ್ ಖಾಲಿಯಾಗಿ ಅರ್ಧ ದಾರಿಗೆ ಬಂದಿದ್ದೀನಿ. ಇನ್ನು ಅರ್ಧ ದಾರಿಗೆ ಹೋಗೋದಕ್ಕೆ ಪೆಟ್ರೋಲೇ ಇಲ್ಲ. ನಾನು
ಸೊ ಗೈಸ್, ಒಂದು ಬಿಗ್ ಅಪ್ಡೇಟ್. ಸೊ ಆ್ಯಕ್ಚುಲಿ ಇವಾಗ ನಮ್ಮ ಹತ್ರ ತಾರಿಲ್ಲ.
ಇಲ್ಲಾಂದ್ರೆ ಜಿಮ್ನಿ.
ಯಾಕೆ ಏನು?
ಗ್ಲಾಸು.
ಸೊ ಹಾಯ್ ಗೈಸ್, ಬೆಳಗ್ಗೆ ಆರು ಗಂಟೆಗೆ ನಡು ರಸ್ತೆನಲ್ಲಿ ನಿಂತಿದ್ದೀನಿ, ಪೆಟ್ರೋಲ್ ಖಾಲಿಯಾಗಿ ಅರ್ಧ ದಾರಿಗೆ ಬಂದಿದ್ದೀನಿ. ಇನ್ನು ಅರ್ಧ ದಾರಿಗೆ ಹೋಗೋದಕ್ಕೆ ಪೆಟ್ರೋಲೇ ಇಲ್ಲ. ನಾನು ನೋಡಿಕೊಂಡೇ ಇಲ್ಲ. ಅಯ್ಯೋ ದೇವ್ರೇ. ಆ್ಯಕ್ಚುಲಿ ಡಿ ವಿ ಅವರೆಲ್ಲೋ ಹೋಗಿದ್ದರು, ಅವ್ರನ್ನ ನಾನು ಪಿಕ್ ಮಾಡಬೇಕಿತ್ತು. ಅವ್ರು ಬರ್ತಾ ಬಸ್ಸಲ್ಲಿ ಬಂದಿದ್ರು ಆ್ಯಕ್ಚುಲಿ. ಸೊ ಅಲ್ಲಿಂದ ಪಿಕ್ ಮಾಡಬೇಕಿತ್ತು. ಆಮೇಲೆ ತಿರ್ಗಾ ನಮ್ಮ ಮಾವ ಕಾಲ್ ಮಾಡಿ, ದೀಪು ಅವ್ರು ನಮ್ಮ ಮಾವ ಕಾಲ್ ಮಾಡಿದ್ರು. ಸೊ ಅವ್ರು ಹೋಗಿ ಇವ್ರನ್ನ ಪಿಕ್ ಮಾಡಿಕೊಂಡು, ಸೊ ಅವ್ರು ನನ್ನ ಗಾಡಿ ಓಡಿಸೋದು, ಮುಂದೆಯಿಂದ ಪಾಪ ದೀಪು ಪುಷ್ ಮಾಡೋದು. Oh my God, the very wrong start for the day. ಬೇಜಾರಾಗೋಯ್ತು ನಂಗೆ ಅಷ್ಟು ದೂರ ಹೋದ್ಮೇಲೆ. ಪಾಪ ನಂಗೋಸ್ಕರ ಅವರಲ್ಲಿ ವೇಟ್ ಮಾಡ್ತಿದ್ರು, ನಾನು ಹೋಗೋಕ್ಕೂ ಆಗ್ತಿಲ್ಲ, ಏನಪ್ಪ ಇದು ಬೆಳಗ್ಗೆ ಬೆಳಗ್ಗೆ ಹಿಂಗಾಗೋಯ್ತು ಅಂತ. ಪಾಪ ನಮ್ಮ ಮಾವ ಬಂದರು. ಆ್ಯಂಡ್ ಆಲ್ಸೋ ಅದ್ದಿನ ಮನೆಯಲ್ಲಿ ಮಲಗಿಸಿದ್ದೆ ನಾನು. ಅವ್ನು ಮಲಗಿರ್ತಾನಲ್ಲ ಆರು ಗಂಟೆಗೆ, ಏನಕ್ಕೆ ಅವ್ನ ಎಬ್ಬರಿಸ್ಬೇಕಂತ. ಸೊ ಆ ಗಡಿ ಬಿಡಿನಲ್ಲಿ ನಾನು ನೋಡಿಕೊಂಡೇ ಇಲ್ಲ. ನನ್ನ ಗಾಡಿ ಜಾಸ್ತಿ ಎಲ್ಲೂ ಲಾಂಗ್ ಹೋಗಲ್ಲ ಆಯಿತಾ. ನನ್ನ ಆಫೀಸು ಮನೆಯಿಂದ ಒಂದು ಐದು ನಿಮಿಷ, ಅದ್ದಿದು ಒಂದು ಐದಾರು ನಿಮಿಷ ಸ್ಕೂಲು, ಇಷ್ಟೇ ನಾನು ಹೋಗೋದು. ಇದು ಬಿಟ್ಟರೆ ನಾನು ಎಲ್ಲೂ ಹೋಗೋದಿಲ್ಲ ಗಾಡಿನಲ್ಲಂತ. ದೂರ ದೂರ ಹೋಗ್ಬೇಕಂದ್ರೆ ಕ್ಯಾಬ್ ಅಥವಾ ಆಟೋಸಲ್ಲಿ ಹೋಗ್ತೀನಿ, ಇಲ್ಲ ಅಂತ ಹೇಳಿದ್ರೆ ಡಿ ವಿ ಅವ್ರ ಜೊತೆ ಹೋಗ್ತೀನಿ. ಅದಕ್ಕೋಸ್ಕರ ನಾನು ಪೆಟ್ರೋಲ್ ನೋಡಿಕೊಂಡೇ ಇರಲಿಲ್ಲ. ಅಯ್ಯೋ ಏನು ತಲೆನೋವು ಕೆಲಸನಪ್ಪ ಅಂತ ಅಂದ್ಕೊಂಡೆ. ಪಾಪ ಅವ್ರು ಬೆಳ ನೈಟೆಲ್ಲ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದರು, ಅದ್ರಲ್ಲಿ ಕೂಡ ಟ್ರಾವೆಲ್ ಮಾಡಿ ಮತ್ತೆ ಬೆಳಗ್ಗೆನೇ ಹಿಂಗಾಯಿತು ಅಂದಾಗ ಏನೂ ಅಂದಿಲ್ಲ. ಬಟ್ ಸ್ಟಿಲ್ ನನಗೆ ಅದೊಂದು ಸ್ವಲ್ಪ ಏನು ಹಿಂಗಾಗೋಯ್ತು ಅಂತ ಅನ್ನಿಸ್ತು ಅಷ್ಟೆ.
ಅದ್ದಿ, ಇವಾಗ ನಮ್ಮ ಹತ್ರ ಜೀಪ್ ಇಲ್ಲ,
ಹಾ, ನಂಗೆ ಗೊತ್ತು.
ನಿಂಗೆ ಗೊತ್ತಾ? ಬಾ, ಕೆಳಗಡೆ ಇದೆಯಾ ಒಂದ್ಸತಿ ನೋಡೋಣ. ಜೀಪು ಕೊಟ್ಬಿಟ್ರು ಡ್ಯಾಡಿ.
ಆ್ಯಕ್ಚುಲಿ
ಕೆಳಗಡೆ ನೋಡೋಗು, ಇಲ್ಲ ನಾನೇ ನೋಡ್ತೀನಿ. ನಡಿ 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 ನಡಿ.
ಇದೆಯಾ
ಯಾಕೆ ದೀಪು ಜೀಪು ಅಪ್ಗ್ರೇಡ್ ಮಾಡ್ತಾ ಇದೆಯಾ?
ನೋಡು ಬಾ.
ಜೀಪ್ನು ಅಪ್ಗ್ರೇಡ್ ಮಾಡ್ತಾ ಇದೆಯಾ? ಅದು ಕೊಟ್ಬಿಟ್ಟಿದ್ಯಾ?
ನಾನೇ ಮುದ್ದಾಕ್ತಿರೋದು
ಹಾಂ, ಜೀಪ್ ಕೊಟ್ಟೆ. ನೆಕ್ಸ್ಟ್ ರೂಬಿಕಾನ್ ತಗೋತೀನಿ.
<laughs> ರೂಬಿಕಾನ್ ಕಾನ್ಫಿಡೆನ್ಸ್ ನೋಡಪ್ಪ.
ಅಲ್ಲೇ ಬರ್ತಿದೆ.
ನೆಕ್ಸ್ಟ್ ಅದೇ.
ಇವತ್ತು ರೀಲ್ಸಲ್ಲಿ ಹಾಕಿದ್ದಲ್ಲ THAR ಫೈವ್ ಡೋರ್ದು, ಅದನ್ನೇ ತೊಗೊಬೋದಲ್ಲ.
ಅದಿಲ್ವೇ ಇಲ್ಲಪ್ಪ. ನಾನು ತೋರಿಸ್ತೀನಿ.
ಅದೇನಿಗೆ ಎಲ್ಲ ಒಂದೇ.
ಸರ್ಪ್ರೈಸ್ ಸರ್ಪ್ರೈಸ್
ತಿರ್ಗಾ ಏನಕ್ಕೆ ತರ್ತಾವ?
ಅದ್ದಿ ಅನ್ಕೊಂಬಿಟ್ಟು ನಾವು ಸುಳ್ಳು ಹೇಳ್ತಾ ಇದ್ದೀರಿ ಅಂತ.
ಸರ್ಪ್ರೈಸ್.
ಎಲ್ಲೋ ಇದೆ ನಮ್ಮ ಜೀಪು, ಏನೂ ಇಲ್ಲ ಅಲ್ಲಿ.
ನನ್ನ ಮಗನ
ಕೊಟ್ಟಿದ್ದಾಯ್ತು ಜೀಪಿನ, ನಮ್ಮ ಹತ್ರ ಕಾರ್ ಇಲ್ಲ.
ಇವಾಗ ಯಾವ ಬ್ಲಿಸಾ ತಗೋಣ? ಬ್ಲಿಸಾ
ಬ್ಲಿಸಾನ? ಬ್ಲಿಸಾ ಅಂದರೆ
ಬ್ಲಿಸಾ ಅದು
ಬ್ರಜ ಬ್ರಜ.
ಬ್ಲಿಸಾನ ಅಪ್ಪ ಹತ್ರ ಇರೋದಾ? ಅಪ್ಪ ಹತ್ರನೇ ಇದೆಯಲ್ಲ, ಅದನ್ನೇನಕ್ಕೆ ತೊಗೊಬೇಕು?
ಇದು ಹೊಡ್ಬೇಕು.
ಇವಾಗ ಡ್ಯಾಡಿ ರೂಬಿಕಾನ್ ತೊಗೊತಾರಂತೆ.
ಟೆಸ್ಲಾ ತಗೊಳ್ಳಿ.
ದೀಪು ದೀಪು ಇವನು ಏನು ಹೇಳ್ತಾ ಇದ್ದಾನೆ ಗೊತ್ತಾ?
ಫಾಸ್ಟಾಗಿ ಹೋಗುತ್ತೋ. ಟೆಸ್ಲಾ.
ಟೆಸ್ಲಾ ತೊಗೊಂಡ್ಲಿ ಅಂತ ಅವನೇ.
ಟೆಸ್ಲಾ.
ಟೆಸ್ಲಾ ತೊಗೊಂಡ್ಲಿ ಅಂತ, ಫಾಸ್ಟಾಗಿ ಹೋಗುತ್ತಂತೆ ಟೆಸ್ಲಾ.
ಫಾಸ್ಟಾಗಿ ಹೋಗುತ್ತದೆ.
ನನಗೆ ಗೊತ್ತಿಲ್ಲಲ್ಲ ಟೆಸ್ಲಾ ಯಾವುದು? ಟೆಸ್ಲಾ
ಟೆಸ್ಲಾ ಅಲ್ಲ, ಟೆಸ್ಲಾ.
ಟಸ್ಲಾನಾ?
ಫಾಸ್ಟಾಗಿ ಹೋಗುತ್ತೆ.
ಅಲ್ಲ ಅಲ್ಲ, ಬುಸ್ಲಾ.
ಸೊ ಗೈಸ್, ಒಂದು ಬಿಗ್ ಅಪ್ಡೇಟ್. ಸೊ ಆ್ಯಕ್ಚುಲಿ ಇವಾಗ ನಮ್ಮ ಹತ್ರ ತಾರಿಲ್ಲ.
ಇಲ್ಲಾಂటే ಜಿಮ್ನಿ.
ಯಾಕೆ ಏನು ಅನ್ನೋದನ್ನ ಡಿ ವಿ ಅವರು ಡಿ ವಿನ್ ಕನ್ನಡನಲ್ಲಿ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀಯಲ್ಲ,
ಅವನಿಗೆ ಇದು ಬ್ಯಾಗ್ ಎಲ್ಲ
ಕೈಯಲ್ಲ ಇದಲ್ಲ. ನೆಕ್ಸ್ಟ್ ಯಾವ ಕಲರ್ ತಗೊಳೋಣ? ಹತ್ತೋ ಹತ್ತು.
ಅದ್ದಿನ ಸ್ಕೂಲಿಗೆ ಡ್ರಾಪ್ ಮಾಡಿ ಹಾಗೆ ಗಾಡಿನ ಮನೆವರೆಗೂ ಹೆಂಗಿದ್ರು ಟೋ ಟೋ ಥರನೇ ಟೋಯಿಂಗ್ ಥರನೇ ಆಗಿತ್ತದು ಬೆಳಗ್ಗೆ ಮಾಡಿದ್ವಲ್ಲ. ಸೊ ಪೆಟ್ರೋಲ್ ತುಂಬಿಸ್ಬೇಕಲ್ವ, ಅದಕ್ಕೆ ಟೂ ಲೀಟರ್ಸ್ ಬಾಟಲ್ ಇದೆ ನಮ್ಮ ಮನೆಯಲ್ಲಿ, ಯಾವಾಗಲೂ ಇರುತ್ತೆ. ಸೊ ಟೂ ಲೀಟರ್ ಬಾಟಲ್ಗೆ ಪೆಟ್ರೋಲ್ ತುಂಬಿಸ್ಕೊಂಡು ಹೋಗೋಕ್ಕೆ ಇಲ್ಲೇ ಹತ್ತಿರದಲ್ಲಿರೋ ಪೆಟ್ರೋಲ್ ಬಂಕ್ಗೆ ಬಂದಿದ್ದೀವಿ. ತುಂಬಿಸ್ಕೊಂಡು ಹೋಗಿ ನಮ್ಮ ಗಾಡಿಗೆ ತುಂಬಿಸೋಣ ಬನ್ನಿ.
ಹ್ಞೂ
ಜಾಸ್ತಿ ತುಂಬಿಸ್ಕೊಂಬಂದ್ಬಿಟ್ಟಿದ್ವಿ.
ಸ್ವಲ್ಪ ನಿಂದಕ್ಕೆ ಹಾಕು.
ಹ್ಞೂ
ಇದ್ರಲ್ಲಿ ಎರಡು ಲೀಟ್ರು ಇಡ್ಸಲ್ವಾ?
ಏ ಅಲ್ಲ, ಇಲ್ಲ ಹಾಕವ ಕಷ್ಟ ಆಗುತ್ತೆ, ಅದರಲ್ಲಿ ಇಡಿಸುತ್ತೆ, ಬಾಟ್ಲಲ್ಲಿ ಜಾಸ್ತಿ ಇಡ್ಬೋದು.
ಓ, ಬಾಟ್ಲಲ್ಲಿ ಜಾಸ್ತಿ ತುಂಬಿಸ್ಕೊಂಬಂದಿದ್ಯಾ? ತುಂಬ್ಸ್ ತುಂಬ್ಸ್ ಹಾಕ್ ಹಾಕ್ ಹಾಕ್. ಈ ಸತಿ ಏನೋ ಡಿ ವಿ ಅವ್ರು ಬೈದೇ ಇಲ್ಲ, ಇಷ್ಟು ದೊಡ್ಡ ತಪ್ಪು ಮಾಡಿದರು.
ಒಂದು ಫುಲ್ ನೆಟ್ವರ್ಕ್ ಹಾಕ್ಬಿಡ್ತಾನೆ.
ಅವನಿಗೆ ಅಷ್ಟು ಮಾತ್ರ ಗೊತ್ತಾಗಲ್ಲ ಇದು ಹಾಕೋಕ್ಕೆ ಕಷ್ಟ ಆಗುತ್ತೆ ಅಂತ. ಇಲ್ಲೆಲ್ಲ ನಾನು ಹಾಕಬೇಕಿತ್ತು. ಹುಷಾರು, ಚಲ್ಲುತ್ತೆ, ಆಬ್ವಿಯಸ್ಲಿ ಚಲ್ಲುತ್ತೆ. ಸುರಿತಾ ಇದೆ ಕೆಳಗಡೆ ಚೊಯ್ ಅಂತ. ಸೊ ಎನಿವೇಸ್, ನಾನು ಎಷ್ಟು ಏನು ಎಷ್ಟು ಕನ್ಸರ್ವ ಕನ್ಸರ್ವೇಟಿವ್ ಅಂದರೆ ನಾನು ಇದುವರೆಗೂ ಪೆಟ್ರೋಲ್ ಬಂಕ್ಗೆ ಹೋಗಿಲ್ಲ ಬೇಬಿ. ಯಾವಾಗಲೂ ನಮ್ಮ ಹುಡುಗರೇ ಹಾಕ್ಸ್ಕೊಂಬರೋದು. ಆಲ್ಮೋಸ್ಟ್ ಟೂ ತೌಸಂಡ್ ಏಯ್ಟಿಂದ ಗಾಡಿ ಓಡಿಸ್ತಾ ಇದ್ದೀನಿ ನಾನು, ಬಟ್ ಒಂದು ದಿವಸನೂ ಬಂಕಿಗೆ ಹೋಗಿಲ್ಲ. ನೋಡಿದ್ವಿ.
ಪೆಟ್ರೋಲ್ ಎಷ್ಟು ಬೇಗ ಎವಾಪರೇಟ್ ಆಗ್ಬಿಡುತ್ತೆ ನಮಗೆ ಗೊತ್ತೇ ಆಗಲ್ಲ.
ಹ್ಞೂ ಸ್ವಲ್ಪ ಸುರಿದಿದೆ, ಪರವಾಗಿಲ್ಲ. ಗಾಡಿ ಸ್ವಲ್ಪ ವಾಶ್ ಮಾಡಿಸ್ಬೇಕು ಆ್ಯಕ್ಚುಲಿ. ನಿಮ್ಮದು ಬುಲೆಟ್ ಕೂಡ ತುಂಬಾ
ಬುಲೆಟ್ ಸರ್ವಿಸ್ಗೆ ಹೋಗುತ್ತೆ ಇವಾಗ,
ಇವಾಗಲಾ?
ಇವತ್ತಲ್ಲ ಹೋಗುತ್ತೆ ಸದ್ಯದಲ್ಲಿ.
So yes, finally petrol loaded. ಯಪ್ಪಾ ದೇವ್ರೆ. ಎಲೆಕ್ಟ್ರಿಕ್ ಅಂತ ಹೇಳಿದ್ರೂ ಹಿಂಗೆ ಎತ್ಕೊಂಬಂದು ಚಾರ್ಜ್ ಹಾಕ್ಬೇಕಷ್ಟೆ.
ಹ್ಞೂ, ಫೈನಲಿ ಆಯಿತು. So guys, I got ready to go to office. So feeling D V ಅವ್ರು ಮಲ್ಕೊಂಡಿದ್ದಾರೆ, ಸ್ವಲ್ಪ ನೈಟ್ ಟ್ರಾವೆಲ್ ಮಾಡಿ ಸುಸ್ತಾಗಿದ್ದಾರೆ. ಅವರೇನು ಓಡಿಸಿಲ್ಲ, but he's feeling lil low. So ನಾವು ಆಫೀಸ್ಗೆ ಹೋಗಿ ಬರೋಣ. ಎಸ್. ಏ ಏನಿದು,
ಗ್ಲಾಸು
ಗ್ಲಾಸ್ ಹೊಡೆದಾಕ್ಬಿಟ್ರಾ? ಅನ್ನ ಬೇರೆ ಇಲ್ಲ. ಗ್ಲಾಸ್ ಹೊಡೆದಾಕಿದ್ರೆ ಏನು ಮಾಡೋದು?
ನಾವು ಹೊಡ್ದಾಕಿಲ್ಲ, ಶಟ್ರ್ ಪ್ರಾಬ್ಲಮ್ ಆಗಿರೋದು ಅದು.
ಎಲ್ಲಿ ಗ್ಲಾಸ್? ಎಲ್ಲ ಹೊಡೆದಿದ್ಯಾ? ಓ, ಇಲ್ಲಿ ಹೊಡೆದೋಯ್ತಾ? ಕಟ್ಟಾಗಿದ್ಯಾ?
ಓ, ಶಟ್ರ್ ಹೊಡೆಯೋದು ಕಟ್ಟಾಗಿಬಿಟ್ಟಿತ್ತು.
ಓಕೆ ಓಕೆ.
ಅದಕ್ಕೆ
ನಾನೇನೋ ಗ್ಲಾಸ್ ಯಾರನ್ನ ಹೊಡೆದಾಕ್ಬಿಟ್ರೇನೋ, ಏನಾಯ್ತಪ್ಪ ಅಂತ ಸಡನ್ ಆಗಿ ಯಾರನ್ನ ಕಳ್ಳರು ಮಾಡ್ಬಿಟ್ರೇನೋ, ಎಷ್ಟು ಭಯ ಆಯ್ತು ಗೊತ್ತಾ ನನಗೆ.
ಆಫ್ ಮಾಡಬೇಕಾ?
ಇವ್ರು ಆರಾಮಾಗಿ ಕುತ್ಕೊಂಡಿದ್ದಾರೆ, ನಾನು ಬಂದಿದ್ದೆ.
ಕಳ್ಳರು ಬಂದಿದ್ರು ಅಂತಲೇ ಇರಬೇಕು.
ಹಾಂ,
ಕಳ್ಳರು ಬಂದಿದ್ದರು.
ಇಲ್ಲಿ ಗ್ಲಾಸ್ ಇದೆ ನಮ್ಮದು, ದೊಡ್ಡ ಗ್ಲಾಸು ಇಲ್ಲಿ ಇಟ್ಟಿದ್ದಾರೆ ನೋಡಿ, ಇಲ್ಲಿ ಇಟ್ಟಿದ್ದಾರೆ. ಸೊ ಗ್ಲಾಸ್ನ ಇಲ್ಲಿ ಇಟ್ಟಿದ್ದಾರೆ. ನಾನು ಬಂದಿದ್ದೆ, ಈ ಗ್ಲಾಸ್ಗೆ ಹೊಡ್ಕೊತಾ ಇರ್ತಾರೆ ಸುಮಾರು ಜನ ನಮ್ಮ ಕಸ್ಟಮರ್ ಯಾರನ್ನ ಬರ್ತಾರಲ್ವಾ, ಗೊತ್ತಾಗಲ್ಲ ಅವರಿಗೆ. ಹಿಂಗೆ ತಿರ್ಗ್ಬಿಟ್ಟು ಒಬ್ರು ಹೊಡ್ಕೊಂಡಿದ್ರಲ್ವಾ, ನಾನು ನೀನಿದ್ದ
ಗ್ಲಾಸ್ ಅಲ್ಲಿದೆ ಇನ್ನೊಂದು.
ಇನ್ನೊಂದು ಗ್ಲಾಸ್ ಅಲ್ಲಿ ಇಟ್ಟಿದ್ದೀರಾ? ತುಂಬ ಜನ ಹೊಡ್ಕೊಂತಾರಲ್ಲ, ಆ ಥರ ಬಂದು ಹೊಡ್ಕೊಂಡು ಗ್ಲಾಸಲ್ಲಿ ಏನಾನ ಚು ಇದಾಗ್ಬಿಟ್ಟಿದ್ಯೇನೋ ಅನ್ಕೊಂಡೆ. ನಮ್ಮ ಡ್ಯಾಡಿ ಬೇರೆ ಇವಾಗಿಲ್ಲ, ಆಚೆ ಇದ್ದಾರೆ. ಈ ಟೈಮಲ್ಲಿ ಹೆಂಗಾಗಿದ್ದಲ್ಲಪ್ಪ, ಹೆಂಗೆ ಕ್ಲೋಸ್ ಮಾಡೋದು, ಏನೇನೋ ಬಂದ್ಬಿಡ್ತು ಥಾಟ್ಸು. ಅಣ್ಣ ಇಲ್ದಿರೋಗಿ ಈ ಥರ ಆಗ್ತದೆ ಅಂತಲ್ಲ ನರೇಂದ್ರ. ಆಮೇಲೆ ಇರ್ಲಿ ಬಿಡು ಅಂತ ಆಮೇಲೆ ಬಂದ್ಮೇಲೆ ಹೇಳಿದ್ರು ಶಟರ್ ಏನೋ ಕಟ್ಟಾಗಿದೆ, ಶಟರ್ ಎಲ್ಲ ಮುಚ್ಬೋದು, ಗ್ಲಾಸ್ನ ಅದು ರೆಡಿ ಮಾಡಲಿ ಅಂತ ಎತ್ತಿಟ್ಟಿದ್ದೀರ ಅಷ್ಟೇ.
ರೆಡಿ ಮಾಡೋದಂತ ಗ್ಲಾಸ್ ತೆಗೆದಿದೆ. ಹೌದು,
ಎಲ್ಲ ರೆಡಿ ಆಗಿತ್ತು ಇವತ್ತಿಗೆ. ಭಯ ಆಯಿತು ಸಡನ್ನಾಗಿ. ರೆಡಿ ಮಾಡಿಸ್ಬೋದು ಇವತ್ತಿಗೆ. ರೆಡಿ ಮಾಡಿಸಿದ್ದು ವಿಡಿಯೋ ಮಾಡ್ಬಿಡು.
ರೆಡಿ ಆಗಿದೆ ಆಲ್ರೆಡಿ.
ಹ್ಞೂ, ರೆಡಿ ಆಗಿದೆಯಾ ಗ್ಲಾಸ್?
ಗ್ಲಾಸ್ ಹಾಕ್ಸ್ಬೇಕಷ್ಟೇ. ಗ್ಲಾಸು ಅನ್ನ ಬಂದಮೇಲೆ ಹಾಕ್ಸ್ತೀವಂತ.
ಹೌದು, ರೆಡಿ. ಓಕೆ ಓಕೆ, ಗ್ಲಾಸ್ ಶಟರ್ ಎಲ್ಲ ರೆಡಿ ಮಾಡಿಸ್ಬಿಟ್ಟಿದ್ದಾರೆ ಆಲ್ರೆಡಿ.
ಶಟರ್ ಎಲ್ಲ ರೆಡಿ ಆಗಿದೆ.
ಇದು ಗ್ಲಾಸ್ ಮಾತ್ರ ಫಿಟ್ ಮಾಡ್ಬೋದು, ಕ್ಲೋಸ್ ಮಾಡ್ಕೊಂಡು ಹೋಗ್ಬೋದು ನೈಟಲ್ಲೆಲ್ಲ, ಆ ಥರ ಪ್ರಾಬ್ಲಮ್ ಇಲ್ಲ.
ಕ್ಲೋಸ್ ಆಗುತ್ತೆ, ಕ್ಲೋಸ್ ಆಗುತ್ತೆ.
ನೀನೇನ ನರೇಂದ್ರ ಕಟ್ ಕಟ್ ಮಾಡಿರೋದು ಶಟರ್ನ?
ನಾನೇ ಅಂದರೆ ನಾನು, ನಮ್ಮ ಟೀಮ್ ಎಲ್ಲರೂ ಸೇರ್ತೀವಿ.
ಎಲ್ಲರೂ ಸೇರಿಸಿ ಕಟ್ ಮಾಡಿದ್ದೀರಾ?
ಸ್ಟಾಪ್ ಮಾಡಿ.
ಸೊ ಗೈಸ್, ಇವ್ರು ಇದಾರಲ್ಲ, ಇವರು ಅದ್ವೈತ್ ಅವರು, ಇವ್ರು ಹೊಸ ಸ್ಕೂಲಿಗೆ ಸೇರ್ಕೊಂಡಿದ್ದಾರೆ.
ಹ್ಞೂ,
ಸೊ ಎಸ್, ಅದ್ವೈತ್ನ ನಾವು ಹೊಸ ಸ್ಕೂಲಿಗೆ ಸೇರಿಸಿದ್ದೀವಿ. ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅಂತ ಇವಾಗ ಅನಿಸ್ತಾ ಸ್ಕೂಲು ಅಲ್ವಾ ದೀಪು?
ನಂಗೆ ಅವಾಗೇ ಅನಿಸಿತ್ತು.
ನನಗೂ ಅವಾಗಲೇ ಅನಿಸಿತ್ತು, ಬಟ್ ನಿನ್ನ ಚಾಯ್ಸ್ ಅಂತ ಹೇಳಿದ್ದೆ. ಆ್ಯಕ್ಚುಲಿ ಇವಾಗ ಇದ್ದು ಇವಾಗ ಪರ್ಟಿಕ್ಯುಲರ್ಲಿ ಇವಾಗ ಓದ್ತಾರ ಸ್ಕೂಲಿಗೆ ಕಂಪೇರ್ ಮಾಡಿದ್ರೆ is going to a very expensive school school from next year. Heavy procedures ಇದೆ ಸ್ಕೂಲಲ್ಲಿ. ಯಪ್ಪ, ನನಗೆ ಇವಾಗಲೇ ತಲೆ ಕೆಡ್ತಾ ಇದೆ. ಲಿಟ್ರಲಿ ಸ್ಕೂಲ್ ಸ್ಟಾರ್ಟೇ ಆಗಿಲ್ಲ, ಏನು ಮಾಡೋದೋ ಗೊತ್ತಿಲ್ಲ. ಯೂನಿಫಾರ್ಮ್ ತೊಗೊಂಬರಕ್ಕೆ ಹೋಗಬೇಕು, ಆನ್ಲೈನಲ್ಲಿ ಬುಕ್ ಮಾಡಬೇಕು ಟೈಮಿಂಗ್ಸ್ನ, ತಿರ್ಗಾ ಅವಾಗ ಅಲ್ಲಿ ಹೋಗಬೇಕು, ಅದು ಇದು ಏನೇನೋ ಇದೆ ಗುರು.
ಇದೆಲ್ಲದಕ್ಕೂ ನಮಗೆ ಫಂಡಿಂಗ್ ಮಾಡ್ತಾರದು ಇವರೇ, ಪಕ್ಕದಲ್ಲಿ ಕಾಣಿಸ್ತವ್ರಲ್ಲ ಡಿ ವಿ ಅವರು. <laughs> ಬಟ್ ರಿಯಲಿ ನಾನು ಹೇಳ್ದೆ, ಇಷ್ಟೊಂದು ಎಕ್ಸ್ಪೆನ್ಸಿವ್ ಸ್ಕೂಲ್ ಬೇಕಾ ನಮಗೆ ಅಂತ ತು- ಮಾತಾಡಿದ್ವಿ. But it is one of the best schools around us. ನಮ್ಮ ಸುತ್ತ ಇರೋದ್ರಲ್ಲಿ one of the best school ಅಂತಲೇ ಹೇಳ್ಬೋದು. ಹೋಗಿ ಸ್ಕೂಲೆಲ್ಲ ನೋಡ್ಕೊಂಬಂದ್ವಿ, ಇಂಟರ್ವ್ಯೂ ಎಲ್ಲ ಕೊಟ್ರಿ. ನಾನು ಅನ್ಕೊಂತೀನಿ ನಾನು ವ್ಲಾಗ್ಸಲ್ಲಿ ಹೇಳಿದ್ದೆ ಅಂತ ಹೇಳ್ಬಿಟ್ಟು. And fees is almost, so ಅದಕ್ಕೋಸ್ಕರ ಇವಾಗ ಅದು ಯೂನಿಫಾರ್ಮ್ ತೊಗೊಂಬರ್ಬೇಕು. ಇನ್ನು ಸ್ಕೂಲ್ ಶು ಶುರು ಆಗೋಕ್ಕೆ ಟೂ ಮಂತ್ಸ್ ಇದೆ. ಬಟ್ ಸ್ಟಿಲ್ ಅವರು ನಮಗೆ ಎಲ್ಲದನ್ನು ಈ ಮೇಲ್ ಮಾಡ್ತಾರೆ. Everything is mail, through mail, through mail ಅನ್ನೋ ಥರ. ಸೊ let's go, ಅಲ್ಲಿ ಹೇಗಿದೆ ನೋಡೋಣ.
ಪ್ರಾಪರ್ ಕಾರ್ಪೊರೇಟ್ ಜನಕ್ಕೆ ಮಾಡಿರೋ ಸ್ಕೂಲ್ ಇದು.
ಆ ma'am ma'am mummy ma'am.
ಯಾ ಮ್ಯಾಮು?
ಆ ಮ್ಯಾಮ್ ಹೋಗ್ಲಾನ.
ಹ್ಞೂ, ಅವ್ರು ನಿಮ್ಮ ಮ್ಯಾಮಾ?
ನಿಮ್ಮ ಸ್ಕೂಲ್ ಅವರು.
ಆ.
ಅವ್ರು ಇದೇ ಇದೇ ಬಿಲ್ಡಿಂಗಲ್ಲಿ ಎಷ್ಟೊಂದು ಜನ ಹೋಗ್ತಾರೆ. ಪ್ರಾಪರಾಗಿ I T ಕಂಪನಿಯವ್ರಿಗೆ ಮಾಡಿರೋ ಸ್ಕೂಲಲ್ಲ ದೀಪು ಇದು.
ಸ್ಕೂಲ್.
ಈ ಎಮ್ ಎನ್ ಸಿ ಕಂಪನೀಸಲ್ಲಿ ಓದ್ ಮಾಡೋ.
ಹ್ಞೂ, ಎಲ್ಲ ಫಾರ್ಮಲ್ ಅವ್ರ ಕಮ್ಯುನಿಕೇಶನ್ ಎಲ್ಲ. ಯಾವುದು ಸ್ಕೂಲ್ ಹತ್ರ ಹೋಗಂಗೆ ಇಲ್ಲ, ಎಲ್ಲ ಆನ್ಲೈನೇ.
ಹಾಂ, ಯಪ್ಪ.
ಅವ್ರ ಮನೆ ಅಲ್ಲೇ ಇದೆ ಅಂತ ಗೊತ್ತು ನಂಗೆ ನಂಗೆ ಗೊತ್ತು.
ಪ್ರತಿಯೊಂದು ಆನ್ಲೈನ್. ಇವನ್ಗೆ ಒಂದು ಅಕೌಂಟ್ ಕೊಟ್ಟಿದ್ದಾರೆ, ಯೂಸರ್ ಪಾಸ್ವರ್ಡ್ ಅದೆಲ್ಲ.
ಹ್ಮ್ ಅಂದರೆ ಮುಂಚೆ ಓದ್ತಾ ಇದ್ದಿದ್ದು school, it was very nice. ಏನಕ್ಕೂ ತಲೆ ತಿನ್ನಲ್ಲ. ಏನಿದ್ರು ಯೂನಿಫಾರ್ಮ್ ಇದ್ರೆ ಹೋದ್ರೆ ಕೊಡ್ತಾರೆ, ಇವ್ರು ಅದ್ವೈತ್ ಪೇರೆಂಟು. ಇವಾಗ ಹಂಗಲ್ಲಪ್ಪ, it's too much actually. ನೋಡೋಣ. ಸೊ ನಿಮ್ಮ ಮಕ್ಕಳು ಸ್ಕೂಲಲ್ಲಿ ಓದ್ತಿದ್ರೆ, ತುಂಬ ಚಿಕ್ಕವ್ರು ನೋಡ್ತಿರ್ತೀರ ವ್ಲಾಗ್ಸು, ನಿಮ್ಮ ಮನೇಲಿ ಯಾರನ್ನ ಓದ್ತಿದ್ರೆ ಹೇಳಿ, ನಿಮಗೂ ಈ ಥರ ಹೆವಿ ಪ್ರೊಸೀಜರ್ ಇರೋ ಸ್ಕೂಲ ಅಂತ. ಸರ್, ನೀವೇ ಹೋಗಿ ಯೂನಿಫಾರ್ಮ್ ತರಬೇಕು, ನಾವು ಬರೋ ನಿಮ್ಮ ಜೊತೆನಲ್ಲಿ. ಅದೇ ನಾನು ಹೇಳಿದ ಥರನೇ ಎಷ್ಟು ಲಕ್ಷ ಅಂದರೆ ಈ ಸ್ಕೂಲಿಗೆ. ಸೀರಿಯಸ್ಲಿ, the previous school ನಾವು ಸೇರಿಸಿದ್ದು ಸ್ವಲ್ಪ ಚಿಕ್ಕ ಸ್ಕೂಲ್, ನೀವೆಲ್ಲ ನೋಡಿರ್ತೀರ ಕಿಡ್ಸಿ ಆಬ್ವಿಯಸ್ಲಿ. ಚಿಕ್ಕ ಸ್ಕೂಲ್, ಬಟ್ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ರು. ಹದ್ದಿ ಎಷ್ಟು ಇಂಪ್ರೂವ್ ಆಗಿದ್ದಾನೆ. ಬಟ್ ಈ ದೊಡ್ಡ ಸ್ಕೂಲಿಗೆ ಹಾಕಿದ್ಮೇಲೆ I cannot tell uni ಹೇಳೋಕ್ಕಾಗಲ್ಲ ಯೂನಿಫಾರ್ಮ್ ಎಷ್ಟು ರೀ ಎಷ್ಟಾಯಿತು ಕಾಸ್ಟ್ ಅಂತ. ಸಿ, ನನಗೆ ಹೇಗೆ ಗೊತ್ತಾ, I am not I am okay with spending, but ಫಸ್ಟೇ ಎಲ್ಲ ಒಂದು ಪ್ಯಾಕೇಜಲ್ಲಿ ಹೇಳ್ಬಿಡ್ಬೇಕಪ್ಪ. ತಿರ್ಗಾ ಒಂದು ಒಂದು ತಿಂಗಳಾದ್ಮೇಲೆ ಇಷ್ಟು, ಒಂದು ಸ್ಕೂಲ್ ಶುರು ಆಗೋಕ್ಕಿಂತ ಮುಂಚೆ sixty percent of the fees ಕಟ್ಟಬೇಕು, ತಿರ್ಗಾ ಯೂನಿಫಾರ್ಮ್ಗೆ ಇಷ್ಟು, ಶೂಗೆ ಒಂದು ಎರಡು ಸಾವಿರ. That is ತೋ ಒಂದೊಂದು ಸತಿ ಹಂಗೆ ಹೇಳ್ತಿದ್ರೆ ಕೋಪನೂ ಬರುತ್ತೆ, ಈ ಸ್ಕೂಲು ಬೇಡ ಅನ್ನೋಷ್ಟು ಅನ್ಸ್ಬಿಟ್ಟಿರುತ್ತೆ ನನಗೆ. ನೋಡೋಣ, this year will go. ಸ್ಟಾರ್ಟಿಂಗೆ <clears throat> ಸ್ಟಾರ್ಟಿಂಗಲ್ಲೇ ಹಿಂಗೆ ತುಂಬ ನೆಗೆಟಿವ್ ಅಂತ ಅನಿಸ್ತಾ ಇದ್ರೆ ಗೊತ್ತಿಲ್ಲ ನನಗೆ ಒಂದು ಹೋಲ್ ಇಯರ್ ಹೇಗೆ ಅನಿಸುತ್ತೆ ಅಂತ. Let's see. So ಇದನ್ನು ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.